ಇವತ್ತು ಸಮಾಜ ಸೇವೆ ಮಾಡಿ ನಾವೇನು ಇಟ್ಕೊಂಡಿವೆ ನಿನ್ನ ಎಲ್ಲ ಕಾಲೇಜ್ ಹತ್ರ ಸ್ವಲ್ಪ ಚಿತ್ರಾನ್ನ ಕೊಟ್ಕೊಂಡು ಫೇಸ್ಬುಕ್ ಹಾಕೊಂಡು ರಾಜಕಾರಣ ಮಾಡ್ದಂಗೆ ಅನ್ಕೊಂಡಿದ್ದೀರಾ? ನಮ್ಮ ನಾಯಕರ ಗಮನಕ್ಕೆ ಬರದೆ ಮಾಡಿದಾಗ ಅವ್ರಿಗೇನು ಬೇಜಾರಾಗೋದಿಲ್ವಾ? ಸ್ವಲ್ಪ ಮಾತಾಡಬೇಕಾದ್ರೆ ಹಿಂದು ಮುಂದಾಗಿ ಮಾತಾಡಬೇಕಾಗುತ್ತೆ.
Chikkaballapur ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷದ ಅಸ್ತಿತ್ವವೇ ಇರಲಿಲ್ಲ. ಅಂತಹ ಕ್ಷೇತ್ರದಲ್ಲಿ ಹತ್ತು ಸಾವಿರ ಮತಗಳಿಂದ ಎಂಬತ್ತು ಸಾವಿರ ಮತಗಳಿಸುವಂತೆ ಮಾಡಿದ್ದು ಡಾಕ್ಟರ್ ಕೆ Sudhakar ಅವರು. ಸಚಿವರಾಗಿ ಅನುಭವಿಗಳಾಗಿದ್ದು ಈಗ ಸಂಸದರು ಆಗಿದ್ದಾರೆ. ಅವರ ಗಮನಕ್ಕೆ ಬರದೆ ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿದರೆ ಸುಮ್ಮನೆ ಇರುತ್ತಾರಾ ಎಂದು ಸಂದೀಪ ರೆಡ್ಡಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ ಬಿಜೆಪಿ ಮೂವರು ಮುಖಂಡರು ತಿರುಗೇಟು ನೀಡಿದರು. ಸಂಸದರ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೆವಿ ನಾಗರಾಜ್, ಕೆವಿ ನವೀನ್ ಕಿರಣ್ ಹಾಗೂ ಮರಳುಕುಂಟೆ ಕೃಷ್ಣಮೂರ್ತಿ ಕೇಂದ್ರ ನಾಯಕರಿಗೆ Chikkaballapur ಜಿಲ್ಲೆಯ ಪಕ್ಷದ ಸ್ಥಿತಿಗತಿಯ ಬಗ್ಗೆ ವರದಿ ನೀಡಿದರ ಪರಿಣಾಮವಾಗಿ ನೂತನವಾಗಿ ಆಯ್ಕೆಯಾಗಿರುವ ಜಿಲ್ಲಾಧ್ಯಕ್ಷರ ಸ್ಥಾನದ ಆಯ್ಕೆಯನ್ನು ತಡೆ ಹಿಡಿಯಲಾಗಿದೆ. ಅದಕ್ಕೆ ಕೋಪ ಮಾಡಿಕೊಂಡ ಸಂದೀಪ ರೆಡ್ಡಿ ಸುದ್ದಿಗೋಷ್ಠಿಯಲ್ಲಿ Sudhakar ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿರುವುದು ಶೋಭೆ ತರುವುದಿಲ್ಲ. ಒಬ್ಬ ನಾಯಕನನ್ನ ಏಕವಚನದಲ್ಲಿ ಮಾತನಾಡಿರುವುದು ಎಷ್ಟು ಸರಿ? ಅಧ್ಯಕ್ಷಗಿರಿ ತಡೆ ಹಿಡಿದಿದ್ದಕ್ಕೆ ಅಷ್ಟೊಂದು ಬೇಸರವಾಗಿದ್ರೆ ಹತ್ತಾರು ವರ್ಷಗಳ ಕಾಲ ಪಕ್ಷ ಕಟ್ಟಿ ಬೆಳೆಸಿದ ನಮಗೆ ಎಷ್ಟು ಬೇಸರವಾಗಿರೋಲ್ಲ ಎಂದು ಗುಡುಗಿದ್ರು. ನೀವು ಕಾಲೇಜು ಹುಡುಗರಿಗೆ ಒಂದಿಷ್ಟು ಚಿತ್ರಾನ್ನ ಕೊಟ್ಟು ಫೇಸ್ಬುಕ್, ವಾಟ್ಸಾಪ್ನಲ್ಲಿ ಹಾಕಿಬಿಟ್ರೆ ಅದೊಂದು ಸಮಾಜ ಸೇವೆ ಆಗುತ್ತಾ? ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಡಾಕ್ಟರ್ ಕೆ Sudhakar ಎಷ್ಟೊಂದು ಸಮಾಜ ಸೇವೆ ಮಾಡಿದ್ದಾರೆ ಗೊತ್ತಾ ಎಂದು ತರಾಟೆಗೆ ತೆಗೆದುಕೊಂಡರು.
ಅವರು ಪ್ರತಿಗೋಷ್ಠಿಯನ್ನ ಕರೆದ್ರು, ತವಾಗ ನೋಡ್ತಾ ಇರ್ಬೇಕು. ನಮ್ಮ ನಾಯಕರು ಜಿಲ್ಲಾ ಅಧ್ಯಕ್ಷರಿಗೆ ಆಗ್ಬಾರ್ದಂತಕ್ಕಂಥ ತಕರಾರಿದೆ. ಆದರೆ ಒಬ್ಬ ಲೋಕಸಭಾ ಸದಸ್ಯರಾಗಿ, ಒಬ್ಬ ಶಾಸಕರಾಗಿ, ಸಚಿವರಾಗಿ ಅವ್ರ ಗಮನಕ್ಕೆ ಬಾರದೆ ಜಿಲ್ಲಾ ಅಧ್ಯಕ್ಷರು ಮಾಡಿದ್ರೆ ಇವರೇನು ಸುಮ್ಮನೆ ಕೂತ್ಕೊಂಡಿರ್ಬೇಕಾ? ಆದ್ರಿಂದ ನಮ್ಮ ನಾಯಕರು ಮಾಡಿರ್ತಕ್ಕಂಥ ಪ್ರತಿಕ್ರಿಯೆ ಸರಿಯಲ್ಲ, ತಡೆ ಹಿಡಿಬೇಕು, ಮತ್ತು ಆಮೇಲೆ ನಾವೆಲ್ಲ ಸೇರಿ ಮಾಡೋದು ಅಂತ ಇವತ್ತು ಡೆಲ್ಲಿ ಹೈಕಮಾಂಡ್ನಾಗೆ ಮಾತಾಡಿ ತಡೆ ಹಿಡಿದಿರೋದು ನಿಜ. ಅಂಥವ್ರು ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ಸುಮ್ಮನೆ ಅವ್ರನ್ನ ತಡೆ ಹಿಡಿದಿರೋದಕ್ಕೆ ಅವ್ರಿಗೆ ಇಷ್ಟೊಂದು ಕೋಪ ಬಂದರೆ, ನಾವು ತಳಮಟ್ಟದಿಂದ ಪಕ್ಷವನ್ನು ಕಟ್ಕೊಂಡು ಬಂದಾಗ ನಮ್ಮ ನಾಯಕರ ಗಮನಕ್ಕೆ ಬರದೆ ಮಾಡಿದಾಗ ಅವ್ರಿಗೇನು ಬೇಜಾರಾಗೋದಿಲ್ವಾ, ನೋವಾಗೋದಿಲ್ವಾ? ನಿಜ ರೀ, ರಾಜಕಾರಣ ತಡೆ ಹಿಡಿತಾರೆ, ನಿನ್ನ ಮಾಡೋ ಮಾಡೋದಕ್ಕೂ ಬಿಡೋದಿಲ್ಲ. ಸ್ವಲ್ಪ ಮಾತಾಡಬೇಕಾದ್ರೆ ಹಿಂದು ಮುಂದಾಗಿ ಮಾತಾಡಬೇಕಾಗುತ್ತೆ. ನಿನ್ಗೆ ಜಿಲ್ಲಾ ಅಧ್ಯಕ್ಷರನ್ನ ತಡೆ ಹಿಡ್ದಿರೋದಕ್ಕೆ ಇವತ್ತು ನೀನು ಯಾವ ರೀತಿ ಮಾತಾಡಿದ್ಯಾ ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಾಗ್ತಾ ಇದೆ. ನಿನ್ನ ವರ್ತನೆ ಸರಿ ಇಲ್ಲ.
ಇವತ್ತು ಸಮಾಜ ಸೇವೆ ಮಾಡಿ ನಾವೇನು ಇಟ್ಕೊಂಡಿವೆ ನಿನ್ನ ಎಲ್ಲ ಕಾಲೇಜ್ ಹತ್ರ ಸ್ವಲ್ಪ ಚಿತ್ರಾನ್ನ ಕೊಟ್ಕೊಂಡು ಫೇಸ್ಬುಕ್ ಹಾಕೊಂಡು ರಾಜಕಾರಣ ಮಾಡ್ದಂಗೆ ಅನ್ಕೊಂಡಿದ್ದೀರಾ? ನಮ್ಮ ನಾಯಕರು ಸುಮಾರು ಎರಡು ಸಾವಿರದ ಆರರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರೇನು ಅನೇಕ ಸಮಾಜ ಸೇವೆ ಅವರು ಇವತ್ತು ಮಾಡ್ಕೊಂಡ್ ಬಂದಿದ್ದಾರೆ. ಮಾಡ್ಕೊಂಡು ನಿಂತರ ಈ ಥರ ಬಿಲ್ಡಪ್ ಕೊಟ್ಕೊಂಡು ಯಾವತ್ತೂ ರಾಜಕಾರಣ ಮಾಡಿಲ್ಲ. ಹೀಗೆ ಹತ್ತು ಸಾವಿರ ಬಿ ಜೆ ಪಿ ಮತ ಇತ್ತು. ಹತ್ತರಿಂದ ಎಂಬತ್ತೈದು ತೊಂಬತ್ತು ಸಾವಿರ ಮತ ಬಂದಿರೋದು ಯಾರಿಂದ ಬಂತು? ಅವ್ರು ಗೆದ್ದ ಮೇಲೆ ಇವತ್ತು ನೀವು ನೋಡ್ಬೋದು, ಪ್ರತಿಯೊಂದು ಚುನಾವಣೆಯನ್ನು ಕಾರ್ಯಕರ್ತರ ಚುನಾವಣೆ ನನ್ನ ಚುನಾವಣೆ ಅಂತ ಇವತ್ತು ನಮ್ಮ ನಾಯಕರು ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷವನ್ನು ತಳಮಟ್ಟದಿಂದ ಸಂಘಟನೆ ಮಾಡ್ತಾ ಇದ್ದಾರೆ. ನೀನೆಲ್ಲೋ ಇದ್ದು ನೀನು ಯಾರನ್ನೋ ಇಬ್ಬರು ಮೂವರನ್ನ ಇಟ್ಕೊಂಡು ನೀನು ಜಿಲ್ಲಾ ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡು ಬಂದರೆ ನೋವಾಗೋದಿಲ್ವ? ನಿನ್ನೇನು ಆ ಜಿಲ್ಲಾ ಅಧ್ಯಕ್ಷನಾಗಿ ನಾವು ಮುಂದುವರಿಯೋದಕ್ಕೆ ಬಿಡ್ಬೇಕಾ?
ಕೆವಿ ನಾಗರಾಜ್ ಮಾತನಾಡಿ, ಸಂದೀಪ್ ರೆಡ್ಡಿ ಮಾತನಾಡುವಾಗ Sudhakar ವಿರುದ್ಧ ತುಂಬಾ ಹಗುರವಾಗಿ ಮಾತನಾಡಿದ್ದಾರೆ. ಕೋವಿಡ್ ಸಂದರ್ಭ ಭ್ರಷ್ಟಾಚಾರ ನಡೆಸಿದ್ದಾರೆ. ನಂಬಿಕೆಗೆ ಅರ್ಹನಲ್ಲ, ವಿಜಯೇಂದ್ರ ಯಾರೆಂಬುದೇ ಗೊತ್ತಿಲ್ಲ. ನಾನು ಅಧ್ಯಕ್ಷ ಆದ ಮೇಲೇನೆ ಅವರನ್ನ ಮಾತನಾಡಿಸಿದ್ದು ಎಂದೆಲ್ಲ ಜರೆದಿದ್ದಾರೆ. ಇದೆಲ್ಲ ಅವರ ಘನತೆಗೆ ತಕ್ಕದಾದ ಹೇಳಿಕೆಗಳಲ್ಲ. ಇಲ್ಲಿನ ಪಕ್ಷದ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರುವುದು ಸಂಸದರ ಜವಾಬ್ದಾರಿಯಾಗಿದ್ದು ಅದನ್ನ ಮಾಡಿದ್ದಾರೆ. ಕೇಂದ್ರ ನಾಯಕರು ರಾಜ್ಯಾಧ್ಯಕ್ಷರಿಗೆ ಸೂಚನೆ ನೀಡಿ ಸರಿ ಎನಿಸಿದ್ದನ್ನ ಮಾಡಿದ್ದಾರೆ. ಅಷ್ಟು ಮಾತ್ರಕ್ಕೆ Sudhakar ರನ್ನ ಏಕವಚನ ಬಳಸಿ ನಿಂದಿಸಿದ ಮಾದರಿಯಲ್ಲಿ ಮಾತನಾಡುವುದು ಸರಿಯಲ್ಲ ಎಂದು ಪ್ರತಿಕ್ರಿಯೆ ನೀಡಿದರು.
ಇಡೀ ಸ್ಟೇಟಲ್ಲೇ ಕೋವಿಡ್ ಸಂದರ್ಭದಲ್ಲಿ ಕೋವಿಡಲ್ಲಿ ಅಷ್ಟು ಸಹ ಕೋಟಿ ಮಾಡಿದ್ದಾರೆ, ಇಷ್ಟು ಕೋಟಿ ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಸರ್ಕಾರ ಅವ್ರ ಮೇಲೆ ಒಂದು ಕಮಿಷನ್, ಕುನ್ನಾ ನ್ಯಾಯಮೂರ್ತಿ ಕುನ್ನಾರವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ರಚನೆ ಮಾಡಿದ್ದಾರೆ. ಅದಕ್ಕೆ ಮಧ್ಯಂತರ ವರದಿನೂ ಕೊಟ್ಟಿದ್ದಾರೆ. ಮಧ್ಯಂತರ ವರದಿಯಲ್ಲಿ ಶ್ರೀರಾಮುಲು ಮತ್ತು ಯಡಿಯೂರಪ್ಪನವರ ಹೆಸರು ಉಲ್ಲೇಖ ಆಗಿದೆ ಹೊರತು ಡಾಕ್ಟರ್ Sudhakar ಅವರು ಉಲ್ಲೇಖ ಆಗಿಲ್ಲ. ತಾವು ಬೇ ತಾವು ಬೇಕಾದ್ರೆ ಹೇಳ್ಬೋದು. ಇದು ಗೊತ್ತಿದ್ದು ನೀವು ಈ ರೀತಿ ನನ್ನ ಹತ್ರ ದಾಖಲೆಗಳಿದೆ, ಸಂತೋಷ. ಇವತ್ತು ನೀವು ದಾಖಲೆಗಳಿದ್ದು ಅದ್ರ ಪ್ರೂವ್ ಮಾಡಿದ್ರೆ ಸಂತೋಷನೇ. ಅವರೇ ಹೇಳ್ತಾರೆ, ಯಾರು ಎಲ್ಲಿ ಬೇಕಾದ್ರೂ ನಾನು ಸಿದ್ಧನಿದ್ದೇನೆ ಆ ಒಂದು ತನಿಖೆಯನ್ನು ಎದುರಿಸಲಿಕ್ಕೆ ಅಂತ. ಅದನ್ನು ಯಾರು ಪ್ರಶ್ನೆ ಮಾಡಿಲ್ಲ. ಆದರೆ ಕೇವಲವಾಗಿ ಮಾತಾಡೋದು ಬಹಳ ಒಬ್ಬ ರಾಜಕಾರಣಿ ಆಗ್ಬೇಕಾಗಿರ್ತಕ್ಕಂಥದ್ದು ಯುವಕನು ನೀವು ಬೆಳಿಬೇಕು. ಒಬ್ಬ ಮಾಜಿ ಸಚಿವರನ್ನ, ಸಂಸತ್ ಸದಸ್ಯರನ್ನ ಕೇವಲವಾಗಿ ಸಿಂಗ್ಲರಲ್ಲಿ ಏಕವಚನದಲ್ಲಿ ಪದಪ್ರಯೋಗ ಮಾಡ್ತಕ್ಕಂಥದ್ದು ತೀವ್ರ ಖಂಡನೀಯ. ಇದು ನಿಮ್ಮ ಇದಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ಜೈ ಫೌಂಡೇಶನ್ ಅಧ್ಯಕ್ಷ ಜಯಕುಮಾರ್, ನಗರಸಭೆ ಸದಸ್ಯ ಯತೀಶ್, ಅರುಣ್, ಚಿಕ್ಕ ಗೆರಗರೆಡ್ಡಿ, ಬಿಎಂಕೆ ಮಂಜುನಾಥ್, ದೊಡ್ಡಮರಳಿ ವೆಂಕಟೇಶ್ ಇನ್ನಿತರರು ಹಾಜರಿದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, news T V, Chikkaballapur.
ಗೋಷ್ಠಿಯನ್ನು ಕರಿಬೇಕಾಯಿತು. ಯಾಕೆ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ.